Samagra Times ಪ್ರಾಯೋಜಕರು ಕೊಪ್ಪಳ ಜಿಲ್ಲೆಯ ಕಾರಟಗಿ ತಾಲೂಕಿನಲ್ಲಿ ನಂಬರ್ ಒನ್ ಶಾಲೆ, ಅದುವೇ ನ್ಯಾಷನಲ್ ಹಿರಿಯ ಪ್ರಾಥಮಿಕ ಹಾಗೂ ಗ್ರೀನ್ ವ್ಯಾಲಿ ಪ್ರೌಢಶಾಲೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ಎಸ್ಎಲ್ಸಿ ಫಲಿತಾಂಶದಲ್ಲಿ ಕಾರಟಗಿ ತಾಲೂಕಿಗೆ ನಾವೇ ಟಾಪರ್, ಅತ್ಯುತ್ತಮ ಫಲಿತಾಂಶ. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ನರ್ಸರಿಯಿಂದ ಹತ್ತನೇ ತರಗತಿವರೆಗೆ ಪ್ರವೇಶಗಳು ಪ್ರಾರಂಭವಾಗಿವೆ. ಮೊಬೈಲ್ ಸಂಖ್ಯೆ double nine eight six zero double seven double one three, nine one eight two four eight double two zero nine, six three six three zero six one seven nine one ಮತ್ತು seven two zero four two eight one two zero eight.
Sridhar Public School, R G Road, Shantinagar, Hanchinal camp.
Why should you get admission at Sridhar Public School, Shantinagar, K. Anchanal Camp?
One school with many reasons.
Opportunity.
Creativity. Leadership. Excellence. Confidence. Discipline. Inspiration. Growth. Strength. Friendship. Knowledge. Skills. Courage.
Join with us and shape your future good.
ಅಧ್ಯಕ್ಷರು ವೀರಭದ್ರಪ್ಪ ಸೂಗೂರು, ಆಡಳಿತಾಧಿಕಾರಿ ಮಂಜುನಾಥ ಸೂಗೂರು, ಶರಣಪ್ಪ ಹಿರೇಗೌಡರ, ಮುಖ್ಯಸ್ಥರು ಜ್ಞಾನಯೋಗಿ ಕೋಚಿಂಗ್ ಸೆಂಟರ್. ಮೊಬೈಲ್ ಸಂಖ್ಯೆ triple eight four eight four nine seven two one ಮತ್ತು eight double six double zero six nine one zero eight.
Bagalkot ಜಿಲ್ಲೆ ಇಳಕಲ್ ತಾಲೂಕಿನ ಕರಡಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ಕರಡಿ, ಇಸ್ಲಾಂಪುರ, ಅಮರವಾಡಗಿ, ಚಿನ್ನಾಪುರ, ಪೋಚಾಪುರ್ ಸುಮಾರು ಏಳರಿಂದ ಎಂಟು ವರ್ಷಗಳಿಂದ ಗ್ರಾಮೀಣ ಕೂಲಿ ಕಾರ್ಮಿಕರ ಸಂಘಟನೆ ಕಾರ್ಮಿಕರು ಉದ್ಯೋಗ ಖಾತ್ರಿ ಯೋಜನೆ ಕೆಲಸವನ್ನು ಮಾಡುತ್ತಾ ಇದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಕರಡಿ ಗ್ರಾಮ ಪಂಚಾಯತಿಯಲ್ಲಿ ಉದ್ಯೋಗ ಚೀಟಿಯನ್ನು, ಅಂದರೆ ಜಾಬ್ ಕಾರ್ಡನ್ನು ಮಾಡುವುದಕ್ಕೆ ಗ್ರಾಮ ಪಂಚಾಯತಿಯಲ್ಲಿ ಕೊಟ್ಟು ಸುಮಾರು ತಿಂಗಳುಗಳಾದರೂ ಸಹ ಮಾಡದೇ ಇರುವ ಕಾರಣಕ್ಕೆ ಇಂದು ಗ್ರಾಮೀಣ ಕೂಲಿ ಕಾರ್ಮಿಕರ ಸಂಘಟನೆಯ ಕಾರ್ಮಿಕರು ಕರಡಿ ಗ್ರಾಮ ಪಂಚಾಯತಿ ಮುಂದೆ ಅನಿರ್ದಿಷ್ಟಾವಧಿ ಹೋರಾಟ ಮಾಡಿದರು. ಹಾಗೂ ಕೆಲಸ ಮಾಡಿದ ಕಾರ್ಮಿಕರಿಗೆ ಸರಿಯಾಗಿ ಕೂಲಿ ಪಾವತಿ ಮಾಡದೇ ಇರುವ ಕಾರಣಕ್ಕೆ ಪಂಚಾಯಿತಿ ಮುಂದೆ ಹೋರಾಟ ಮಾಡಿದರು. ಈ ಹೋರಾಟಕ್ಕೆ ಇಳಕಲ್ ತಾಲೂಕು ಪಂಚಾಯಿತಿಯ ತಾಂತ್ರಿಕ ಸಹಾಯಕ ನಿರ್ದೇಶಕರು ಬಂದು ಸಂಘಟನೆಯ ಕಾರ್ಮಿಕರಿಗೆ ಕರಡಿ ಗ್ರಾಮ ಪಂಚಾಯಿತಿಯಲ್ಲಿ ಆಗುತ್ತಿರುವ ಸಮಸ್ಯೆಯನ್ನು ಇನ್ನೆರಡು ದಿನಗಳಲ್ಲಿ ಬಗೆಹರಿಸುತ್ತೇವೆ ಎಂದು ಭರವಸೆ ನೀಡಿದರು.
ನೋಡಲ್ಲ, ಜಿಮ್ಮು ತಗೊಂಡು ಅವ್ರು ಗೆಂಡಿ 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 ಮುಂದೆ ಇಡ್ಬಿಡ್ತೀನಿ ಹೋಗಿ.
ಅವ್ರು ಲೆಟ್ರ್ ಬರ್ದು ಕೊಡ್ರಿ ಅಂತಂದಾರ. ಆದ್ರೆ ಎರಡ ದಿನದಾಗ ಬಗೆಹರ್ಸಂಗ ಕೊಡ್ರಿ ಅಂತಂದಾರ. ಈಗೇನು ಪೇಮೆಂಟ್ ಕಮ್ಮಿ ಹಾಕ್ಯಾರಲ್ಲ ಅವರು, ಲೆಟ್ರ್ ಇವತ್ತು ಕೊಟ್ರೆ ರಿಸಿಪ್ಟ್ ತೊಗೊಂತೀನಿ ಅಂತ ಹೊಳ್ಳಿ ಎರಡು ದಿನದಾಗ ಬಗೆಹರ್ಸಿ ಕೊಡ್ಬೇಕು ಅವರು. ಹೊಳ್ಳಿ ಕೊಡಲಿಲ್ಲ ಅಂದ್ರೆ ಮತ್ತೆ ಕುಂದ್ರಿ ಅಂತೇಳಿ.
ಆಟೋಮೆಟಿಕ್ ಆಗಿ ಅಲ್ಲಿ ನಮ್ಗೆ ಆಪ್ಷನ್ ಆಗಿದೆ. ಒಂದು ದಿವಸ ಜೀರೋ ಮಾಡಕ ಅಥವಾ ಬರದೇ ಇರೋರು ಜೀರೋ ಮಾಡಕ ನಮ್ಗೆ ಆಪ್ಷನ್ ಇಲ್ಲ. ಅದು ಆಟೋಮೆಟಿಕ್ ತಗೋತೈತೆ, ನಾವೇನು ಮಾಡಕ್ಕಾಗಲ್ಲ ಸಾಫ್ಟ್ವೇರ್ನಾಗ. ಹಂಗಾಗಿ ನೀವು ಏಳು ದಿವಸನು ಎರಡು ದಿವಸನ ಎನ್ ಎಂ ಎಂ ಎಸ್ ಕಡ್ಡಾಯವಾಗಿ ಮಾಡ್ಬೇಕು. ಅದ್ರಾಗೇನು ತಪ್ಪಿದ್ದಲ್ಲ. ಒಂದ್ ದಿವಸ ನೀವು ತಪ್ಪಿದ್ರ ಅಧ್ಯಕ್ಷರು ಮತ್ತು ಪಿ ಡಿ ಅವರಿಗೆ ಅದ್ರ ಹೊಣೆಗಾರಿಕೆನ ಹಾಕಿದ್ದಾರೆ. ಅವ್ರ ಮೇಲೆ ಎಕ್ಸ್ಪೆಂಡಿಚರ್ ಏನು ನಾವು ಖರ್ಚು ಹಾಕಿದ್ವಿ ಅಂದ್ರೆ ಅವ್ರ ಮೇಲೆ ರಿಕವರಿ ಬರ್ತದೆ. ಆ ಉದ್ದೇಶದಿಂದ ನೀವು ಎನ್ ಎಂ ಎಂ ಎಸ್ ಅನ್ನ ಯಾವುದೇ ರೀತಿಯಿಂದ ಕಡ್ಡಾಯವಾಗಿ ತಪ್ಪಂಗಿಲ್ಲ. ಏನಾದ್ರೂ ಒಂದು ಟೈಮ್ ಆಗದೆ ಹೋದ್ರೆ, ಟೆಕ್ನಿಕಲ್ ಪ್ರಾಬ್ಲಮ್ ಆತಂದ್ರೆ ಇಮಿಡಿಯೇಟ್ಲಿ ಎಂ I phone ಇರ್ತಾರೆ, ನಮ್ಮ ಡಿ ಸಿ ಅವ್ರು ಇರ್ತಾರೆ, ನಾವು ಪಿ ಎಸ್ ಮಾತಾಡಿ ಅವತ್ತು ಬರೀ ಸಮಸ್ಯೆ ಆಗಿತ್ತಂದ್ರೆ ನಾವು ಸ್ಟೇಟ್ಗೆ ಅದನ್ನ ಕಳಿಸಿ ರಿಸಾಲ್ವ್ ಮಾಡಿಸ್ಕೊಡ್ತೀವಿ. ಅದನ್ನ ಬಿಟ್ರೆ ಬೇರೆ ಆಪ್ಷನ್ ಯಾವ ಇಲ್ಲ. ಈಗ ನಿಮ್ ಕಡೆ ಒಮ್ಮೆ ಆಗಲ್ಲ ಅಂತಂದ್ರೆ ಬೇರೆ ಇಡೀ ಸ್ಟೇಟ್ ಅಲ್ಲೇ ಆಗಿರ್ತೈತಿ. ಆಗ್ಲಿಲ್ಲ ಅಂದ್ರೆ ಇಡೀ ಸ್ಟೇಟ್ ಅಲ್ಲೇ ಆಗಿರೋದಿಲ್ಲ ಅದು. ಯಾವ ಒಂದ್ ಕಡೆ ಆಗಿ ಒಂದ್ ಕಡೆ ಬರುದಿಲ್ಲ. ಪ್ರಾಬ್ಲಮ್ ಇತ್ತಪ್ಪ ಅಂದ್ರೆ ಇಡೀ ರಾಜ್ಯ ತುಂಬಾ ಪ್ರಾಬ್ಲಮ್ ಇರುತ್ತೆ. ಅವಾಗ ಅವ್ರು ನಮ್ಗೆ ಕನ್ಸಿಡರ್ ಕೊಡ್ತಾರ, ಕನ್ಸಿಡರ್ ಕೊಟ್ಟು ಅಟೆಂಡೆನ್ಸ್ ಕೊಡ್ತಾರ. ಇಲ್ಲ ಅಂದ್ರೆ ಅವಕಾಶ ಕೊಡಂಗಿಲ್ಲ. ಅದಕ್ಕೆ ನೀವು ಈ ವರ್ಷ ಮಾತ್ರ ಕಡ್ಡಾಯವಾಗಿ ಎನ್ ಎಂ ಎಂ ಎಸ್ ಮಾಡ್ಲೇಬೇಕು. ಎರಡು ದಿವಸ ಎನ್ ಎಂ ಎಂ ಎಸ್ ಮಾಡ್ಲೇಬೇಕು. ಇದ್ರಾಗ ಏನೋ ಆಪ್ಷನ್ ಇಲ್ಲ. ಆಮೇಲೆ ಕೆಲಸದಲ್ಲಿ ನೀವು ಎಲ್ಲ ನೀವು ಶ್ರದ್ಧೆಯಿಂದ ನಿಮ್ಗೆ ಏನ್ ಮೆಜರ್ಮೆಂಟ್ ಕೊಟ್ಟಿರ್ತಾರೆ, ಆ ಮೆಜರ್ಮೆಂಟ್ ಮಾಡಿದ್ರಪ್ಪ ಅಂದ್ರೆ ನಿಮ್ಗೆ ಅದೇನ್ ಕೂಲಿ ಬರ್ಬೇಕು ಆ ಕೂಲಿನೂ ಹಾಕ್ತಾರೆ. ಯಾವ್ದೇ ರೀತಿ ಕಮ್ಮಿ ಹಾಕಕ್ ಅವಕಾಶ ಇಲ್ಲ. ಕೆಲವು ಕಡೆ ಕಮ್ಮಿ ಆಗಿತ್ತಂದ್ರೆ ನಿಮ್ಗೆ ಅನುಮಾನ ಇತ್ತಂದ್ರೆ ಮತ್ತೆ ಮೆಜರ್ಮೆಂಟ್ ಮಾಡ್ತೀರಿ. ತೊಂದರೆ ಇತ್ತ ಮತ್ತೆ ಮೆಜರ್ಮೆಂಟ್ ಮಾಡ್ತೀರಿ. ಬರ್ಲಿಲ್ಲಪ್ಪ ಅಂತ ಇನ್ನೊಂದ್ ಸ್ವಲ್ಪ ಕಮ್ಮಿ ಇದ್ರೆ ಕಡಿದು ಸರಿಪಡಿಸ್ಕೊಳ್ತೀರಿ. ಮೆಜರ್ಮೆಂಟ್ ಹಾಕೊಳ್ರಿ. ಏನ್ ಬಹಳ ಸ್ವಲ್ಪ ಕಮ್ಮಿ ಇರ್ತೈತಿ, ಒಂದ್ ತಾಸು ಹೆಚ್ಚಿಗೆ ಮಾಡಿದ್ರಪ್ಪ ನಿಮ್ ಮೆಜರ್ಮೆಂಟ್.
ಮೂರ್ ತಿಂದು ಒಂದ್ ತಿಂದು ಹಾಕಿ ಕೊಡ್ತಾರೆ ಒಂದೊಂದ್ ಸಲ.
ಏ ಏಮ್ಮ ಕುಂದ್ರಬೇನಿ.
ಕರೆಕ್ಟ್ ಅಮ್ಮ. ನಿಮ್ ಜಾಬ್ ಕಾರ್ಡ್, ನಿಮ್ದು ಯಾರ್ಯಾರು ರೇಷನ್ ಕಾರ್ಡ್ ಇಲ್ಲ, ಅವ್ರ ಜಾಬ್ ಕಾರ್ಡ್ ಬೇರೆ ಮಾಡಿ ಕೊಟ್ಟಾರ.
ಸರ್, ಅವ್ರ
ಹಾ,
ಇವ್ರ ಕುಟುಂಬದಾಗ ಬೇರೆ.
ಯಾರ್ಯಾರು ಸೇರಿಸಬಾರ್ದಲ್ಲ, ಅವ್ರು ಯಾರು ಸೇರಿಸ್ತಾರೆ?
ಈಗ ಅದನ್ನ ಹೇಳಿ.
ಒಂದನೇ ಪ್ರಕರಣ ಐತೆ. ಹೌದು, ಈಗ ನಾಳೆ ಒಂದನೇ ತಾರೀಕು, ಮೊನ್ನೆ ಒಂದನೇ ತಾರೀಕು ಮೂರು ವರ್ಷ.
ಮೂರ್ ವರ್ಷ ಆತ್ರಿ ಹೇಳಕತ್ರಿ, ಮೂರ್ ವರ್ಷ ಆತ್ರಿ, ಮೂರ್ ವರ್ಷ ಆತ್ರಿ, ಮೂರ್ ವರ್ಷ ಆಗೈತಿ ಹೇಳಕತ್ತಿ.
ಒಂದನೇ ತಾರೀಕಿಗೆ ಅವ್ರು ದುಡಿದು ಅವ್ರಿಗೆ ಸಂಬಳ ಕೊಟ್ಟು ಅವ್ರಿಗೆ ಸಪ್ರೇಟ್ ಮೂರು ವರ್ಷ. ಈಗ ಮೂರು ವರ್ಷ ಅವ್ರಿಗೆ
<laughs>
ಇಬ್ರು ಕೇಳಿಲ್ಲ, ಇಬ್ರು ಇಬ್ರು ಅದೇ ಸಮಸ್ಯೆ ಹೇಳಕತ್ತೀರಿ, ಒಬ್ರು ಮಾತಾಡ್ರಿ ಯಾರ ಅದ ಇಬ್ರು ಒಂದೇ ಸಮಸ್ಯೆ. ಅಣ್ಣ, ನಾ ಏನ್ ಹೇಳತ್ತೀನಿ, ಇಬ್ರು ಒಂದೇ ಸಮಸ್ಯೆನ ಮಾತಾಡಕತ್ತೀರಿ, ಒಬ್ರು ಹೇಳಿ.
ಬಡ ಕುಟುಂಬಗಳಿಗೆ ಆರ್ಥಿಕವಾಗಿ ಸ್ವಾವಲಂಬನೆ ಮಾಡಲಿ ಅನ್ನೋ ಉದ್ದೇಶಕ್ಕಾಗಿ ಯೋಜನೆಯನ್ನು ಜಾರಿಗೆ ತಂದಿದೆ. ಸುಮಾರು ಹದಿನೇಳು ಹದಿಮೂರು ಹದಿನೈದು ವರ್ಷಗಳಿಂದ ನಾವು ನಿರಂತರವಾಗಿ ಅದರಲ್ಲಿ ಬದಲಾವಣೆ ಆಗ್ತಾ ಬಂದಿದ್ದೇವೆ ಕೆಲಸದಲ್ಲಿ. ಈ ವರ್ಷ ಕೂಡ ವಿನೂತನವಾಗಿ ಹಲವಾರು ಸಾಫ್ಟ್ವೇರ್ಗಳನ್ನ ಬದಲಿ ಮಾಡಿರುವುದರಿಂದ ನಮಗೇನಾಗೈತಿ, ಹತ್ತು ಜನ ಏನು ಒಂದು ಎನ್ ಎಂ ಆರ್ ತೆಗೆದಿರ್ತೀವಿ, ಅದರಲ್ಲಿ ನೀವು ಕಡ್ಡಾಯವಾಗಿ ಎರಡು ಹೊತ್ತು ಎನ್ ಎಂ ಎಂ ಎಸ್ ಕ್ಯಾಂಪನ್ನ ಕಡ್ಡಾಯವಾಗಿ ಮಾಡಬೇಕು. ಇದರಲ್ಲಿ ಯಾವುದೇ ಆಪರೇಷನ್ ಇಲ್ಲ. ಈ ವಿನಾಕಾರಣ ಯಾರೋ ಒಬ್ರು ಅಲ್ಲಿ ಹೋದ್ರು ಇಲ್ಲ ಅಂತ ಹೇಳಿ ನೀವು ಕಮ್ಮಿ ಮಾಡಿದ್ರ ದುಡ್ಡು ತಗೊಳ್ಳೋ ಹೊತ್ನ್ಯಾಗ ಇರ್ಲಾರ್ದವ್ರು ಆಪ್ಷನ್ ತಗೊಂಡಾಗ ಪ್ರೆಸೆಂಟ್ ತಗೊಂಡೋಗಿ ಅವ್ರು ಪೇಮೆಂಟ್ ಮಾಡೋ ಹೊತ್ತಿನಾಗ ಕೌಂಟ್ ತಪ್ಪಾಗುತ್ತಾ. ಆ ದೃಷ್ಟಿಕೋಸ್ಕರ ಏನ್ ಮಾಡ್ತಾರೆ, ಎನ್ ಎಂ ಆರ್ ಅನ್ನ ಜೀರೋ ಮಾಡ್ತಾರೆ. ಇದು ತಪ್ಪಾಗಿದೆ, ನಾವು ಪೇಮೆಂಟ್ ಮಾಡ್ತೀವಿ, ರಿಕವರಿ ಮಾಡ್ತೀವಿ, ಜೀರೋ ಮಾಡ್ತಾರೆ. ಆ ಉದ್ದೇಶಕ್ಕೆ ನೀವು ಆ ರೀತಿ ಆಗದೇ ಇರುವಾಗ ಎರಡು ಹೊತ್ತು ನಾಲ್ಕು ಅವರ್ಸ್, ನೀವು ಆರು ಗಂಟೆ ಏಳು ಗಂಟೆಗೆ ಎನ್ ಎಂ ಎಂ ಎಸ್ ಮಾಡಿದ್ರೆ ಹನ್ನೊಂದು ಗಂಟೆಗೆ ಎರಡು ಎನ್ ಎಂ ಎಸ್ ಓಪನ್ ಆಗ್ತದೆ. ನಾಲ್ಕು ಅವರ್ಸ್ ಅಲ್ಲಿ ಅವ್ರ ಕೆಲಸಕ್ಕೆ ಬರ್ಬೇಕನ್ನೋ ಉದ್ದೇಶ ಇರೋರು ಎರಡು ಹೊತ್ತು ಫೋಟೋನ ಕಡ್ಡಾಯವಾಗಿ ಮಾಡಿ ಹೋಗ್ಬೇಕು. ದುಡಿತಾನೆ ದುಡಿಬೇಕು ಅಂತ ನೀವು ನಿಜವಾಗಿ ಬಂದಿದ್ರಪ್ಪ ಅಂದ್ರ ಆ ಫೋಟೋನ ನೀವು ಕಡ್ಡಾಯವಾಗಿ ಮಾಡ್ಲೇಬೇಕು. ಅದು ಮಾಡಿದ್ರೆ ಮಾತ್ರ ನಿಮ್ಗೆ ದುಡ್ಡು ಬರ್ತದ. ಇದು ಒಂದನೇ ಕೆಲಸ. ಎರಡನೇ ಕೆಲಸ, ಕೆಲಸದಲ್ಲಿ ಆ ಕೆಲಸದಲ್ಲಿ ನಿಮ್ಗೆ ಏನಾದ್ರು ಮೆಜರ್ಮೆಂಟ್ ಇರ್ತದ, ಅವ್ರು ಕಡಿಯುವಂತ ಸ್ವಲ್ಪ ಏನಾದ್ರು ಆಗಿರ್ಲಿಲ್ಲ ಅಂದ್ರ ನಿಮ್ ಸಂಬಂಧಪಟ್ಟ ಇಂಜಿನಿಯರ್ಗೆ ಕಾಂಟ್ಯಾಕ್ಟ್ ಮಾಡಿಕೊಂಡು ನಿಮ್ ಮೆಜರ್ಮೆಂಟ್ ಅನ್ನು ಕರೆಕ್ಟ್ ಮಾಡಿ ನೀವು ಸಂಪೂರ್ಣವಾದಂತ ವೇತನವನ್ನು ಹಾಕಿಸ್ಕೊಳ್ರಿ. ಇದರಲ್ಲಿ ಏನು ಅನುಮಾನ ಇಲ್ಲ. ಆದ್ರೆ ಆರು ಮತ್ತು ಏಳನೇ ದಿವಸ ನೀವು ಅಲ್ಲಿ ಇಂಜಿನಿಯರ್ಗೆ ಸಂಪರ್ಕ ಮಾಡಿ ನಿಮ್ ಮೆಜರ್ಮೆಂಟ್ ಅನ್ನು ಮೆಳಿಸಿ, ನೀವು ಮೇಟ್ಗಳಾದವರು ನಿಮ್ಮ ಮೆಜರ್ಮೆಂಟ್ ಟೆಕ್ನಿಕ್ ಇರ್ತದ, ಇಷ್ಟೇ ಕಡಿಬೇಕು ಇದು ಕಟ್ಟಿ ಅಂತ ಹೇಳಿ ನಿಮ್ಗೆ ಇರ್ತದ. ಆ ಪ್ರಕಾರ ನಿಮ್ ಲೇಬರ್ಗಳಿಗೆ ಕನ್ವಿನ್ಸ್ ಮಾಡಿ ನೀವು ಇನ್ನೂ ಸ್ವಲ್ಪ ಕಮ್ಮಿ ಬರ್ತದ ಇದನ್ನ ಕಡೀರಿ ಅಂತ ಹೇಳಿ ಕಡಿಸಿ ನೀವು ಸಂಪೂರ್ಣವಾಗಿ ಅವ್ರಿಗೆ ವೇತನ ಮಾಡಿಸುವಂತ ಜವಾಬ್ದಾರಿ ಕೂಡ ನೀವು ತಗೋಬೇಕು. ಇಲ್ಲೇ ಎಲ್ಲರೂ ಕೂಡಿದ್ರೆ ಕೆಲಸ ಆಗ್ತದೆ. ಒಂದ್ ಕಡೆ ಅವರೇ ಮಾಡ್ಲಿ, ಒಂದ್ ಕಡೆ ನೀವೇ ಮಾಡ್ಲಿ ಅಂದ್ರೆ ಆಗಲ್ಲ. ಇದರಲ್ಲಿ ನಿಮ್ದು ಪಾತ್ರ ಇದೆ, ಅಧಿಕಾರಿಗಳ ಪಾತ್ರನೂ ಇದೆ.
ಅಲ್ರಿ, ಒಬ್ಬೊಬ್ಬರಿಗೆ ಮುದುಕ್ರ ಮುದುಕ್ರ ಕಡಿಲಾರ್ದ ಆಗಂಗಿಲ್ಲ ಅವ್ರಿಗೆ.
ಇಬ್ರು ಕೂಡಿ ಕೋಆರ್ಡಿನೇಷನ್ ಆಗಿ ಕೆಲಸ ಮಾಡ್ಕೊಂಡು ಹೋದ್ರ ಯೋಜನೆ ಯಶಸ್ವಿ ಆಗುತ್ತಾ.
ಆರೇನ್ ಮಾಡೋದು?
ನೀವು ದುಡಿತಕ್ಕ ದುಡಿ ದುಡಿದ ಏನ ವೇತನ ಪಡಿತೀರಿ ಅದು ನಿಮ್ಗೆ ಸಾರ್ಥಕ ಆಗ್ತದೆ. ಸುಮ್ ಸುಮ್ನೆ ಯಾಪ್ಗಳಿಗೆ ತೊಂದರೆ ಆಗೋದು, ನಾಲ್ಕು ಮಂದಿ ಬಿಟ್ಟು ಹೋಗೋದು, ನಾಲ್ಕೇ ಜನ ಬರೋದು, ಇವೆಲ್ಲ ಮಾಡಿದ್ರ.
ಸಮಗ್ರ ಟೈಮ್ಸ್ ಪ್ರಾಯೋಜಕರು ಕೊಪ್ಪಳ ಜಿಲ್ಲೆಯ ಕಾರಟಗಿ ತಾಲೂಕಿನಲ್ಲಿ ನಂಬರ್ ಒನ್ ಶಾಲೆ, ಅದುವೇ ನ್ಯಾಷನಲ್ ಹಿರಿಯ ಪ್ರಾಥಮಿಕ ಹಾಗೂ ಗ್ರೀನ್ ವ್ಯಾಲಿ ಪ್ರೌಢಶಾಲೆ.
ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ಎಸ್ಎಲ್ಸಿ ಫಲಿತಾಂಶದಲ್ಲಿ ಕಾರಟಗಿ ತಾಲೂಕಿಗೆ ನಾವೇ ಟಾಪರ್, ಅತ್ಯುತ್ತಮ ಫಲಿತಾಂಶ. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ನರ್ಸರಿಯಿಂದ ಹತ್ತನೇ ತರಗತಿವರೆಗೆ ಪ್ರವೇಶಗಳು ಪ್ರಾರಂಭವಾಗಿವೆ. ಮೊಬೈಲ್ ಸಂಖ್ಯೆ double nine eight six zero double seven double one three, nine one eight two four eight double two zero nine, six three six three zero six one seven nine one ಮತ್ತು seven two zero four two eight one two zero eight.
Sridhar Public School, R G Road, Shantinagar, Hanchinal camp.
Why should you get admission at Sridhar Public School, Shantinagar, K. Anchanal Camp?
One school with many reasons.
Opportunity, creativity, leadership, excellence,
confidence, discipline,
inspiration,
growth, strength,
friendship, knowledge, skills, courage.
Join with us and shape your future good.
ಅಧ್ಯಕ್ಷರು ವೀರಭದ್ರಪ್ಪ ಸೂಗೂರು, ಆಡಳಿತಾಧಿಕಾರಿ ಮಂಜುನಾಥ ಸೂಗೂರು, ಶರಣಪ್ಪ ಹಿರೇಗೌಡರ, ಮುಖ್ಯಸ್ಥರು ಜ್ಞಾನಯೋಗಿ ಕೋಚಿಂಗ್ ಸೆಂಟರ್. ಮೊಬೈಲ್ ಸಂಖ್ಯೆ triple eight four eight four nine seven two one ಮತ್ತು eight double six double zero six nine one zero eight.